ನಮಸ್ಕಾರ ವೀಕ್ಷಕರೇ ನಮ್ಮ ಎಸ್ ಎಲ್ ಎನ್ ನ್ಯೂಸ್ ಕನ್ನಡ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು ಇದನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು ಶಿಡ್ಲಘಟ್ಟದಲ್ಲಿ ಭಾಷಾ ಜಾಗೃತಿ ಕನ್ನಡವನ್ನ ಸಕ್ರಿಯವಾಗಿ ಬಳಸಿ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಶಿಡ್ಲಘಟ್ಟ ಕನ್ನಡ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಇಲ್ಲಿನ ರೇಷ್ಮೆ ನಗರಿ ಕನ್ನಡ ರಾಜ್ಯೋತ್ಸವ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಮಾಜ ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿಯವರು ಮಾತೃಭಾಷೆಯಾದ ಕನ್ನಡದ ಬಳಕೆಯಿಂದ ಸಿಗುವ ಆನಂದ ಮತ್ತು ಸಂತೋಷ ಬೇರೆ ಯಾವುದೇ ಭಾಷೆಯಿಂದ ಸಿಗಲು ಸಾಧ್ಯವಿಲ್ಲ ಅಂದರು ಕನ್ನಡ ರಾಜ್ಯೋತ್ಸವ ಉದ್ದೇಶಿಸಿ ಮಾತನಾಡಿದ ಅವರು ಈ ಶಿಡ್ಲಘಟ್ಟ ಕ್ಷೇತ್ರ ಸೇರಿದಂತೆ ಇಡೀ ಕರ್ನಾಟಕದಲ್ಲಿ ಕನ್ನಡಿಗರಾಗಿ ನಾವು ಬದುಕ್ತಿರೋದು ತುಂಬ ಹೆಮ್ಮೆಯ ವಿಷಯ ನಾವು ಎಷ್ಟು ಕನ್ನಡವನ್ನು ಮಾತನಾಡ್ತೇವಿಯೋ ಅಷ್ಟು ಸಂತಸವನ್ನು ಮತ್ತು ನೆಮ್ಮದಿಯನ್ನು ಕನ್ನಡ ನಮಗೆ ಕೊಡ್ತದೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಭಾಷೆ ಮಾತನಾಡಿದಾಗ ಈ ಭಾವನೆ ಸಿಗೋದಿಲ್ಲ ಅಂದರು ಅವರು ದಿವಂಗತ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಮಾತನ್ನು ಉಲ್ಲೇಖಿಸಿ ನೀ ಎಲ್ಲೇ ಇರು ಹೇಗೆ ಇರು ನೀ ಕನ್ನಡವಾಗಿರು ಎಂಬ ಸಂದೇಶವನ್ನ ನೆನಪಿಸಿದ್ರು ಈ ಮಾತನ್ನ ಪ್ರತಿಯೊಬ್ಬ ಕನ್ನಡಿಗರು ಪಾಲಿಸಬೇಕು ಅಂತ ಕರೆ ನೀಡಿದ್ರು ಇವರು ಇಂಗ್ಲಿಷ್ ಅಥವಾ ಇತರ ಭಾಷೆಗಳ ಬದಲಿಗೆ ಹೆಚ್ಚಾಗಿ ಕನ್ನಡವನ್ನೇ ಬಳಸಬೇಕು ಕನ್ನಡ ಬಳಕೆಯಿಂದಲೇ ನಮಗೆ ತುಂಬಾ ಒಳ್ಳೆಯದಾಗ್ತದೆ ಅಂತ ಕನ್ನಡ ಭಾಷಾ ಪ್ರೇಮವನ್ನ ಮತ್ತೊಮ್ಮೆ ದೃಢೀಕರಿಸಿದ್ರು ಈ ಸಂದರ್ಭದಲ್ಲಿ ಗೌಡನವರ ಬೀರಪ್ಪನಹಳ್ಳಿ ದ್ಯಾವಪ್ಪ ಹರಿಕೃಷ್ಣ ಬಿಎಂ ಕೃಷ್ಣ ನರಸಿಂಹರಾಜು ರಮೇಶ್ ವಕೀಲರಾದ ಸುದೀಪ್ ಅಶೋಕ್ ಇನ್ನು ಮುಂತಾದವರು ಹಾಜರಿತಾರೆ ಈ ಕರ್ನಾಟಕದಲ್ಲಿ ಇರುವಂತ ಎಲ್ಲರಿಗೂ ನಮಗೆ ಕನ್ನಡ ಅನ್ನೋದು ತುಂಬಾ ಹೆಮ್ಮೆ ಈ ಕನ್ನಡ ಭಾಷೆ ನಾವು ಎಷ್ಟು ಮಾತಾಡ್ತೀವೋ ಅಷ್ಟು ನಮಗೆ ಆನಂದವನ್ನು ಕೊಡುತ್ತದೆ ನಾವು ಬೇರೆ ಯಾವುದೇ ಭಾಷೆ ಮಾತಾಡಿದ್ರು ಸಹ ಹೇಗೆ ಅಂದ್ರೆ ಈಗ ನಾವು ಯಾವ್ದೋ ಒಂದು ಪಕ್ಕದ ರಾಜ್ಯಗಳಿಗೆ ಏನಾದ್ರು ಹೋಗ್ತಾ ಇದ್ರೆ ಒಂದು ಹತ್ತು ದಿವಸ ಹದಿನೈದು ನಾವು ಅಲ್ಲಿ ಇರ್ತೀವಿ ಅಲ್ಲಿ ನಮ್ಗೆ ಬೇರೆ ಭಾಷೆ ಮಾತಾಡ್ತಾ ಇರ್ತೀವಿ ಆಗ ಖುಷಿ ಅನ್ನೋದು ನಮ್ಗೆ ಸಿಗೋದೇ ಇಲ್ಲ ಅದೇ ನಮ್ಮ ಕನ್ನಡ ಭಾಷೆಯನ್ನು ನಾವು ಮಾತಾಡ್ತಾ ಇರ್ಬೇಕಾದ್ರೆ ನಮಗೆ ಅದರಿಂದ ಸಿಗೋ ಅಂತ ಖುಷಿ ಮತ್ತೆ ಸಂತೋಷ ಇನ್ನೊಂದಿಲ್ಲ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಪುನೀತ್ ರಾಜ್ಕುಮಾರ್ ಅಂತ ಹೇಳ್ತಾರೆ ನೀ ಎಲ್ಲೇ ಇರು ಹೇಗೆ ಇರು ನೀ ಕನ್ನಡನಾಗಿರು ಅಂತ ಹೇಳ್ತಾರೆ ಅದನ್ನ ನಾವು ಪಾಲನೆ ಮಾಡಿಕೊಂಡು ಹೋದ್ರೆ ನಮಗೆ ತುಂಬಾ ಒಳ್ಳೆಯದು ಎಲ್ಲೇ ಯಾರೇ ತುಂಬಾ ನಮಗೆ ಕನ್ನಡವನ್ನೇ ಬಳಸಬೇಕು ನಾವು ಅಂಗ್ರೇಜಿ ಅಥವಾ ಬೇರೆ ಯಾವುದೋ ಭಾಷೆಯನ್ನು ಬಳಸದೆ ಕನ್ನಡವನ್ನು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬಿಟ್ಟು ಈ ನಾಲ್ಕು ಮಾತನ್ನು